ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಕ್ಷಿತ್ ಕೃಷ್ಣ. ತುಂಬ ಎಷ್ಟೋ ದಿನ ಆದಮೇಲೆ ಮತ್ತೆ ನಮ್ಮ ವರುಣ್ ಜೊತೆ ಒಂದು ರೈಡ್ಗೆ ಹೋಗ್ತಾ ಇದ್ದೀವಿ.
ಆಫ್ ರೋಡ್ ರೈಡ್ ಮಾಡ್ತಾ ಇದೀವಿ.
ಬನ್ನಿ, ಆಫ್ ರೋಡಿಂಗ್ ಅಂತ ಹೇಳ್ತಾ ಇದ್ದಾನೆ, ಹೋಗಿ ಆ ವಿಡಿಯೋ
ಆಫ್ ರೋಡಿನ ಅಸಲಿ ಕತೆ ತಿಳಿಯೋಣ.
ಆಫ್ ರೋಡಿನ ರಹಸ್ಯಕತೆ ತಿಳಿಯೋಣ. ನೋಡೋಣ. ಬಡ್ಸ್ ಎಲ್ಲ ಹಾಕೊಂಡು ಇದ್ ಮಾಡ್ತೀಯ ನೀನು?
ಜನ್ಮಗಳೇ ಕಾಣಿಕೆ.
ಹೋಗೋ ಅಡ್ರೆಸ್ ಕರೆಕ್ಟಾಗಿ ಇನ್ನೂ ಗೊತ್ತಿಲ್ಲ, ನೋಡೋಣ ಬನ್ನಿ. ನಮ್ಮ ಚನ್ನಪಟ್ಟಣದ ಮಿಸ್ಟರ್ K42 rider ಹಾಕಿರೋದದು ವಿಡಿಯೋ ಅಲ್ಲಿ ಹಾಕಿದ್ರು ಲಾಸ್ಟ್ ವೀಕ್ ಹೋಗಿ. ನಾವೀಗ ಆ ವಿಡಿಯೋ ಜಾಗನ ಹುಡ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೋಗಿ ನೋಡೋಣ. ಈ ಮುಂದೆ ಯಾವಾಗಲೂ ಇದ್ದದ್ದೆ ಗುರು, ಮನೆಯಿಂದ ಬರುವಾಗಲೂ ಲೇಟ್ ಮಾಡ್ತಾನೆ, ಇಲ್ಲ ಓಡುವಾಗಲೂ ಲೇಟ್ ಮಾಡ್ತಾನೆ. ಏನು
ಬೆಳಕೇ ಬೆಳಕೇ ನೀ ನಮ್ಮ ಊರ ಬೆಳಕೆ.
Gowdagere ಎಲ್ಲ ಪೂರ್ತಿ ರಶ್ ಗುರು, ಎಷ್ಟು ಜನ ಹೋಗ್ತಾರ ನೋಡಿ. ಅಡ್ರೆಸ್ ಕೇಳ್ಕೊಂಡ? ಅಡ್ರೆಸ್ ಕೇಳ್ಕೊಂಡ? ಆ ಮಿಥುನವ್ರೂರು. ಏನೇ ಹೇಳಿ, ಈ ಹೊಸ ಜಾಗಕ್ಕೂ ಫಸ್ಟ್ ಟೈಮ್ ಹೋಗೋದು ಮತ್ತೆ ಆ ಜಾಗದ ಅಡ್ರೆಸ್ ಹುಡ್ಕೋದು ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಗುರು. ನಮಗೂ ಇದು ನಮ್ ಚನ್ನಪಟ್ಟಣ ಆಗಿದ್ರು ನಮ್ಗೆ ಅಷ್ಟು ಪರ್ಫೆಕ್ಟ್ ಆಗಿ ಆ ಜಾಗ ಗೊತ್ತಿಲ್ಲ. ಮತ್ತೆ ಫಸ್ಟ್ ಟೈಮ್ ಹೋಗ್ತಾ ಇರೋದು ಈಗ ಆ ಜಾಗಕ್ಕೆ. ಕೇಳಿ ಯಾರಿಗಾರ ವಿಡಿಯೋನೇ ತೋರ್ಸು, ಇಲ್ಲ ಅಂದ್ರೆ. ಇಲ್ಲೊಂದು ಹೋಟ್ಲಿದೆ, ಅಲ್ಲೇ ಹೋಗ್ಬೇಕಂತ.
ಮಿಥುನವರು ಸರ್ ಭತ್ತ ಅಜ್ಜಿ ಹೋಟ್ಲ ಇಡ್ಲಿ ತಿನ್ನೋಣ.
ಮಿಥುನ್ ಅವ್ರ ಮನೆ ಮುಂದೆನೆ. ಆ ಏನಂದಿಲ್ಲ,
ಕದ್ರಮಂಗ್ಲ ಮೇಲೆ ಹೋಗ್ಬೇಕು ಹೋಗಿ ಅಂದ್ರೆ.
ಅದೇ ನಿಂಗೆ ತೋರಿಸ್ತಲ್ಲ ಅಂದೆ.
ಭತ್ತ ಅಜ್ಜಿ ಹೋಟ್ಲ ಇಡ್ಲಿ ತಿನ್ನೋಣ ಅಂದ್ರೆ.
ತಿಂದಿದ್ಯಾ ಯಾವತ್ತಾರು?
ಅಯ್ಯೋ, ತಿನ್ಬೇಕು ಅನ್ಕೊಂಡು ತಿಂತಾ ಇದ್ದೀನಿ.
ಬಾ ಮತ್ತೆ ಹೋಗೋಣ. ನೋಡ್ಕೊಂಡು ಹೋಗ್ಬೇಕು, ಯಾವಾಗ ಹೆಂಗ್ ಬರ್ತದೆ ಅಂತ ಗೊತ್ತಿಲ್ಲ. ಕುಂಬಾರ್ ಕಟ್ಟೆ ಜಪ್ಪನ ಮಠಕ್ಕೆ ದಾರಿ. ಆಕ್ಚುಲ್ ಆಗಿ ನೆಕ್ಸ್ಟ್ ಬರೋದೇ ನಮ್ಮ ಫ್ರೆಂಡ್ ಅವ್ರ ಊರು. ಅವ್ರ ಊರಲ್ಲಿ ಒಂದು ನಾವ್ SLC ಇದ್ದಾಗ ಅವ್ರ ಊರಲ್ಲಿ ಹಬ್ಬ ಇತ್ತು ಅಂತ ಎಲ್ಲಾರ್ನು ಇನ್ವೈಟ್ ಮಾಡಿದ್ದ. ಒಂದಿನ ಇದ್ ಬಂದಿದ್ವಿ. ಮಾರನೇ ಬರುವಾಗ ಏನ್ ಮಾಡಿದ್ವಿ, ಗಾಡಿ ಅಡ್ಡ ಹಾಕೋ ಬರ್ತಿದ್ವಿ. ಈ ಊರು ಒಳಗಡೆ ಬಸ್ ಬರಲ್ಲ, ಏನು ಇರಲ್ಲ. ನಾವ್ ಒಂದ್ 4 ಜನ ಇದ್ವಿ. ಗಾಡಿ ಅಡ್ಡ ಹಾಕ್ತಾ ನಿಂತಿದ್ವಿ. ಏನ್ ಮಾಡಿದ್ರು, ಫಸ್ಟ್ ಇಬ್ರು ಬಂದ್ರು. ಸ್ಟಾರ್ಟಿಂಗ್ ಇಬ್ರು ಬಂದ ತಕ್ಷಣ ಒಂದು ಬೈಕಲ್ಲಿ ಇಬ್ರು ಇದ್ರು. ನಮ್ನೆಲ್ಲ ಇಟ್ಕೊಂಡು ಹತ್ರ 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 ಅಂತ ಎದುರಿಸ್ತಿದ್ರು. ನಾ ಎದ್ರಿಕೊಂಡ್ ಬೇಡ ಅಂತ ನಾವ್ ಬಂದ್ಬಿಟ್ವಿ. ನೆಕ್ಸ್ಟ್ ಇನ್ನೊಂದ್ ಗಾಡಿಗೆ ವರುಣ್ ಅಡ್ಡ ಹಾಕ್ತಾ, ವರುಣ್ ಅಡ್ಡ ಹಾಕ್ತಾಗ ವರುಣ ಮತ್ತೆ ಕೀರ್ತಿ ಅಂತ ಇದ್ದಾರೆ. ಕೀರ್ತಿ ಇಬ್ರು ಒಂದೇ ಗಾಡಿಲಿ ಹೊಂಟೋದ್ರು. ನಾನು ಮತ್ತೆ ಧನುಷ್ ಸುಮಾರು ಹೊತ್ತು ವೆಯ್ಟ್ ಮಾಡ್ದ ವೆಯ್ಟ್ ಮಾಡ್ದ ಗಾಡಿನೇ ಬರ್ಲಿಲ್ಲ. ಅವ್ರದೇ ಲಕ್ ಚೆನ್ನಾಗೈತೆ ಅಂತ ನಡ್ಕೊಂಡೇ ಹೋಗ್ತಿದ್ವಿ. ಸುಮ್ನೆ ಒಂದ್ ಕಾರ್ ಬರ್ತಿತ್ತು, ಅಡ್ಡ ಹಾಕ್ತೆ. ಆ ಅಣ್ಣ ಕಾರಲ್ಲೇ ಲಿಫ್ಟ್ ಕೊಟ್ರು. ಇವ್ರಿಗೆಲ್ಲ ಅವಾಗ ಈಗ ಹೊರಟಾಯ್ತು. ಯಾವ ತರ ಹೇಳಿ, ಏನೋ ಇವ್ರು, ನಾವು ಇವ್ರಿಗೆಲ್ಲ ಉರ್ಸ್ಬಿಟ್ ಬಂದ್ರೆ ಇವ್ರು ನಮ್ಗೆ ಕಾರಲ್ಲಿ ಬಂದು ಉರ್ಸ್ತಾವ್ರಲ್ಲ ಅಂತ. ಇದೆ ನಮ್ಮ ಹುಡುಗರು. ಇದಾ ಎಲ್ಲ ಗುರು ಮಿಥುನ್ ಅವ್ರ ಮನೆ. ಯಾವ್ದು ಮಿಥುನ್ ಅವ್ರ ಮನೆ? ಏ ಅದಲ್ಲ ಅನ್ಕೋತೀನಿ. ಇಲ್ಲ ಊರೇ ದೊಡ್ಡದಾಗೋಗೈತಾ ಏನು? ಏ ಇಲ್ಲೆಲ್ಲ ಹಳೆ ಬಿಲ್ಡಿಂಗ್ ಐತೆ. ಅದೇನಾ ಲೇ, ಅದಿರ್ಬೇಕ ಅದು ಕಣ ಮಚ್ಚ. ಇದು ಆ ಮನೆ, ಆ ಮನೆ. ಆ ಏಯ್ ನಡಿಯಲೇ, ಇಲ್ಲೆಲ್ಲ ಮೇಲೆ ತಾನೇ ಅವರು ಇದು ಕ್ರಿಕೆಟ್ ಆಡಕ್ಕೆಲ್ಲ ಇಟ್ಕೊಂಡಿದ್ದು ಇಲ್ಲೇ. ಇಲ್ಲೆಲ್ಲ ಆಯ್ ಆರ್ಚಿಲಿ ಇದೆ ಇದೆ ಆರ್ಚು ಪಕ್ಕ 100%. ಹಾ ಅಲ್ಲೇ ಐತಲ್ಲ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದಾರಿ 1 ಕಿಲೋಮೀಟರ್. ಗುರು ಲೊಕೇಶನ್ ಇದು ನೋಡಿ. ಬೆಟ್ಟ ನಾವು ಹೋಗ್ಬೇಕಾಗಿರೋದೀಗ. ಸ್ಟ್ರೈಟ್ ರೋಡ್ ನೋಡಿ, ಒಂದೇ ರೋಡ್ ಹೆಂಗಿದೆ. ಯಾವ್ದು ಗುರು ದೇವಸ್ಥಾನ ಇದು, ಸಖತ್ತಾಗಿದೆಯಲ್ಲ. ಎಲ್ಲ ಏನೋ ಕೆಲಸ ಮಾಡ್ತಾ ಐತೆ ಗುರು. ಆ ಅಪ್ಪಲ್ ಬಂದಿದ ತಕ್ಷಣ ಈ ದೇವಸ್ಥಾನ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಗೊತ್ತಾ ಇದು.
ಆಫ್ ರೋಡು.
ಹಾ ಆ ರೋಡ್ ಇರ್ಬೇಕು. ಬೆಟ್ಟಕ್ಕೆ ಹಂಗೆ ಹೋಗೋದು. ಹಾ ನೋಡಿ ಗುರು. ಅಣ್ಣ ಹಾ ಸರಿ, ಗಾಡಿ ಹೋಗಲ್ಲ ಅಂತಾರೆ.
ಹೋಗಲ್ಲ ಅಂದ್ರೆ ಆಫ್ ರೋಡ್ ಅದು.
<laughs> ಸ್ನೇಹಿತರೆ, ಸ್ಟಾರ್ಟ್ ಆಗ್ತು ನೋಡಿ ಆಫ್ ರೋಡ್. ಅಯ್ಯೋ, ಅವರು ಅಣ್ಣ ಬೇರೆ ಇಲ್ಲಿ ಗಾಡಿ ಹೋಗಲ್ಲ ಅಂತ ಹೇಳ್ತಾ ಇದಾರೆ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಅದು ಇಲ್ಲಿ ಯಾವ್ದು ಗಾಡಿ ಬಂದೇ ಇಲ್ಲ ಅನ್ಕೋತೀನಿ ಇದುವರೆಗೂ. ಸಾಕಾಗಿದೆಯಲ್ಲ ಗುರು ಆಫ್ ರೋಡ್ ಇದು. ಆಫ್ ರೋಡ್ ಮಾತ್ರ ಕ್ರೇಜಿ. ಮೆಟ್ಲು ಕೂಡ ಐತೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಕ್ಕೆ, ಪಾದಯಾತ್ರೆಗಳಿಗಿರ್ಬೇಕದು. ಗುರು ಹಿಂದ್ಗಡೆ ವೀಲ್ ಅಂತೂ ಜಿಗ್ಜಾಗ್ ಹೊಡಿತೈತೆ ನಂದು. ಅಯ್ಯೋ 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 ಅಯ್ಯೋ. ತಡಿಯೋ ಲೇ, ಏನನ್ ಮಗನು. ಓಯ್, ಮರ ಬಿದ್ದೈತೆ, ಮರ ಬಿದ್ದೈತೆ. ಇದೇ ದೇವಸ್ಥಾನ ಅನ್ಕೋತೀನಿ. ಇದೆ ಇದೆ ಇದೆ. ಏಯ್,
ಏನ್ ಸಖತ್ತಾಗಿತ್ತಾನೆ ರೋಡ್ ಹತ್ರ.
ಏನ್ ಹೇಳೋ ಸೈಕೋ, ಅಲ್ಲಲ್ಲಿ ಗಾಡಿ ಪೂರ್ತಿ ಜಿಗ್ಜಾಗ್ ಹೊಡಿತೈತೆ
ರೋಡ್ ಹಿಂಗೆ ಐತೆ. ಕ್ರೇಜಿ ಐತೆ ಬಿಡಪ್ಪ.
ಗುರು. ಇಲ್ಲಿ ನೋಡಿ ವ್ಯೂ ಏನ್ ಸಖತ್ತಾಗಿದೆ ಅಂತ. ಇಲ್ಲಿ ಯಾರು ಇದುವರೆಗೂ ಬೈಕೇ ತಂದಿಲ್ಲ ಅನ್ಕೋತೀನಿ, ಆ ರೇಂಜ್ಗಿದೆ ರೋಡ್ ಮಾತ್ರ. ಸಖತ್ತಾಗಿದೆ ಗುರು ವ್ಯೂ ನೋಡಿ. ಅಯ್ಯಮ್ಮ, ಏನ್ ಸಖತ್ತಾಗಿದೆ ಗುರು. ಈ ಬೆಟ್ಟ ಇದುವರೆಗೂ ಯಾರಿಗೂ ನಮ್ಮ ಚನ್ನಪಟ್ಟಣದಲ್ಲಿ ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ನೋಡಿ ಮೆಟ್ಲು ನಡ್ಕೊ ಬರೋರ್ಗದು. ನೋಡಿ ಮದ್ದೂರು ಕಾಣಿಸ್ತಿದೆ ಇಲ್ಲಿಂದ. ನಾವು ಅಲ್ಲಿಂದ ಬಂದು ಸ್ಟ್ರೈಟ್ ರೋಡಲ್ಲಿ ಏನು ಕಾಣಿಸ್ತಿದೆ ನೋಡಿ, ಅದೇ ರೋಡ್. ಏನು ಸಖತ್ತಾಗಿದೆ ಅಲ್ವಾ.
ವೀಕೆಂಡಲ್ಲಿ ಒಂದು ರೈಡ್ ಬರೋರಿಗೆ ಒಳ್ಳೆ ಸ್ಪಾಟ್ ಮಾತ್ರ ಇದು. ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಇರೋದೇ ಮೇಲ್ಗಡೆ ನೋಡಿ, ಟಾಪಲ್ಲಿ ತುಂಬಾ ಚೆನ್ನಾಗಿದೆ ಅದು ದೇವಸ್ಥಾನ ಮಾತ್ರ. ಆ ಫ್ಯಾಕ್ಟ್ರಿ ಯಾವ ಫ್ಯಾಕ್ಟ್ರಿ ಇರ್ಬೋದು ಅದು?
ಯಾವ್ದೋ ಅಲ್ಲಿ ಕೋಟಿ ದೂರ ಐತಲ್ಲ ಅದು.
ಹಾಂ.
ಅದು ಇದು ಬೆಟ್ಟದ ಮೇಲೆ ನಿಂತ್ಕೊಂಡ್ರು ಕಾಣ್ತಾನೆ, ಆ ನರಸಿಂಹಸ್ವಾಮಿ ಬೆಟ್ಟದ ಮೇಲೆ ನಿಂತ್ಕೊಂಡ್ರು.
ಹಾಂ, ಕೂಟ್ಕಲ್ ಬೆಟ್ಟಕ್ಕೆ ಹೋದಾಗ ತಾನೇ ನಾವು ಹಿಂಗೆ ಆಫ್ ರೋಡ್ ಮಾಡಿದ್ದು. ಅದಕ್ಕಿಂತ ಭಯಂಕರ ಐತೆ ಹುಡುಗರು ಮಾತ್ರ ಇದು.
ಇದು ನೆಕ್ಸ್ಟ್ ಹಿಂಗೆ ಐತಲ್ಲೋ ಅಪ್ಪ. ಇದು ಏನ್ ಹಿಂಗೆ ಒಂದು ಗಾಡಿಗಳು ಅಡ್ಡಾಡ್ಬಿಟ್ರೆ ಫುಲ್ ಇದಾಗೋಯ್ತದೆ.
ಹಾಂ, ಅದಲ್ಲದೆ 2 ದಿನದಿಂದ ಬೇರೆ ಮಳೆ ಬಿದ್ದಿತ್ತಲ್ಲ
ಹಾ,
ಗುರು. ಹೊರಡೋ ಸಮಯ ಬಂತು, ಬನ್ನಿ ಹೊರಡೋಣ.
ಇದನ್ನ ಫಿಕ್ಸ್ ಮಾಡು.
ಹಾಂ, ಫಿಕ್ಸ್
ಅದು ಯಾವ ಗ್ಯಾಪಲ್ಲಿ ಬಿದ್ದೋಗೋದು ಅಂತಾನೆ ಗೊತ್ತಿಲ್ಲ ನನಗೆ.
ಲೇ, ಅದು ನಿಮ್ಮ ಮನೆ ತಾವಿನ ಬರುವಾಗಲೇ ಬಿದ್ದೋಗಿತ್ಕಲ್ಲ ಅದು.
ಹೌದಾ?
ಹಾಂ,
ಬಿದ್ದೋದಲ್ಲ ಹಂಗೆ ಬಂದ್ಬಿಡ್ತದೆ.
ಬಂದ್ಬಿಟ್ಟೈತೆ ಆಲೆ, ಇನ್ನೇನು.
ಹಿಂಗೆ ಇಳಿಬೇಕಾರೆ ಫಸ್ಟ್.
ಮೇಲ್ಗಡೆ ಮೆಕ್ಯಾನಿಕ್ ಶಾಪ್ ಇತ್ತು, ರೆಡಿ ಮಾಡಿಸ್ಕೊಂಡು. ಸರಿ ಬನ್ನಿ ಸ್ನೇಹಿತರೆ, ಹೊರಡೋಣ. ಇಂಥ ಒಂದೊಳ್ಳೆ ಜಾಗನ ತೋರಿಸ್ಕೊಟ್ಟಿದ್ದಕ್ಕೆ thank you mister KF42. Rao, ಈಗ ಗಾಡಿ ಇಳ್ಸೋದೇನೆ ಇದು ದೊಡ್ಡ ಹರ ಸಾಹಸ ಆಗ್ತದೆ ನೋಡಿ. ಹೋಗ್ತಾ ಹೆಂಗ್ ಹೆಂಗಾಗಿದೆ ನಮ್ಮ ಟೈರ್ ಹತ್ತಿರ ಮಾರ್ಕ್ ಇದೆಲ್ಲ. ಓ, 2 ದಿನದಿಂದ ಕಂಟಿನ್ಯೂಸ್ ಆಗಿ ಚನ್ನಪಟ್ಟಣದಲ್ಲಿ ಮಳೆ ಬಂದಿರೋದ್ರಿಂದ ರೋಡು, ಈ ವೆದರ್ ಎಲ್ಲ ಇಷ್ಟು ಸಖತ್ತಾಯ್ತು ಅದು. <laughs> ಇಲ್ಲಿ ನನ್ನ ಗಾಡಿ ಹೆಂಗ್ ಹೋಗೈತೆ ಜಿಗ್ಸಾಕು. ಓಯ್ ಓಯ್ ಗುರು, ತುಂಬಾ ಅಂದ್ರೆ ತುಂಬಾ ಭಯಂಕರವಾಗೈತೆ ಆಫ್ ರೋಡ್ ಮಾತ್ರ. ಒಂದ್ ಸೆಕೆಂಡ್ ಈಗ ಹೆಚ್ಚು ಕಮ್ಮಿ ಆಗಿದ್ರೆ ಬೀಳ್ತಿದೆ. ಓ ಯಪ್ಪ, ಏನ್ ಗುರು ಇದು ಇರೋದು ರೋಡು.
ಪರ್ಫೆಕ್ಟ್ ಒಂದು ADV bike ಇದ್ರೆ ಮಾತ್ರ ಆಗೋದು. ನೀವು ನೋಡಿದ್ರಲ್ಲ ಎಕ್ಸ್ಪಲ್ಸ್ ಎಷ್ಟು ಆರಾಮಾಗಿ ಹೊಂಟೋಯ್ತು ಅಂತ. ಮಳೆ ಬಂದಿರೋದ್ಕಂತೂ ತುಂಬ ತುಂಬಾನೇ ಕಷ್ಟ ಆಗ್ತೈತೆ ಗಾಡಿ ಇಳ್ಸೋದು ಮಾತ್ರ. ಆಹಾ, ಇಲ್ಲಿ ನೋಡಿ ಎಂತ ವ್ಯೂ ಇದೆ. ಸ್ವರ್ಗ ಗುರು ನಮ್ಮ Channapatna. ಬೆಟ್ಟ ಹತ್ತಿಸುವಾಗೇನು 3-4 ಸಲ ಹಿಂಗಾಗ್ತಾ ಇರೋದು ನನಗಿದು. ಹತ್ತಿಸುವಾಗ ಸ್ವಲ್ಪ ಆರಾಮಾಗಿ ಬರ್ಬೋದು. ಟೈರ್ ಗ್ರಿಪ್ ಚೆನ್ನಾಗಿರ್ಬೇಕು ಗುರು ಬರ್ತೀನಂದ್ರೆ ಇಲ್ಲಿಗೆ. ಯಾಕಂದ್ರೆ ಬರುವಾಗ ಏನಿಲ್ಲ ಬಂದ್ಬಿಡ್ಬೋದು, ಹೋಗುವಾಗಲೇ ಇರೋದು. ಉಫ್. ಅಯ್ಯಪ್ಪ, ಇದೇ ಫಸ್ಟ್ ಟೈಮ್ ನಾನು ಇಷ್ಟು ರಿಸ್ಕಿ ಆಫ್ ರೋಡ್ ಮಾಡ್ತಾ ಇರೋದು. ಅದು ನಾನು NS ಅಲ್ಲಿ. ಎಷ್ಟೊಂದು ಕಡೆ ತುಂಬ ಎಂತೆಂಥ ಬೆಟ್ಟನೂ ಹತ್ತಿಸಿ ನಿಲ್ಸ್ಬಿಟ್ಟಿದೀವಿ. ಈ ಬೆಟ್ಟ ಮಾತ್ರ ತಮಾಷೆ ಮಾತಲ್ಲ. ನಮ್ಮ ವರುಣನ್ಗೆ ನನ್ನ ಬಗ್ಗೆ ಚಿಂತೆನೇ ಇಲ್ಲ, ಅವನ ಪಾಡಿಗೆ ಅವ್ನು ಆರಾಮಾಗಿ ಹೋಗ್ತಾವನೆ. ಅವನಾಗಿದ್ರೆ ನನ್ನ ಗಾಡೀಲಿ ಬಂದಿದ್ರೆ ದವಾಖ ಬಿದ್ದೋಗಿರುವ. ಲ ಬರ್ಬೇಕಲ್ವಲ್ಲ ಹಿಂದ್ಗಡೆ. ಅಯ್ಯೋ ಸೈಕ್ ಅನ್ಕೋ ಲ, ಹಿಂಗ್ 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 ಬಂದಿರೋದ್ ನಾನೀಗ. ಆ ನೀನ್ ಹೊಂಟ ಹೋಗ್ಬಿಡ್ತಿದ್ದಲ್ಲ.
ಏನ್ಲ ಇರೋದಿಲ್ಲ ಲಪ್ಪ ನಿಜ. ಒಂದ್ ಒಳ್ಳೆ ಪರ್ಫೆಕ್ಟ್ ಟೈರ್ ಇರ್ಬೇಕು, ಒಳ್ಳೆ ಬೆಸ್ಟ್ ADV bike ಇರ್ಬೇಕು. ನಿಂದ ಹಂಗಾಡ್ತು, ನಂದು ರಕ್ಕಂತ ಹಿಂಗ್ ಹೊಡೆದು ಹಿಂಗೆ ಫಿಲಮಲ್ಲೆಲ್ಲ ನಿಂತ್ಕೊಳ್ತಾ ಇದಲ್ಲ, ಹಂಗ್ ನಿಂತ್ಕೊಂಡ್ಬಿಡ್ತು ಗಾಡಿನೇ. ಆದ್ರೂ ಅಲ್ಲ, ಆ ಕೂಟ್ಕಲ್ ಬೆಟ್ಟ, ನರಸಿಂಹಸ್ವಾಮಿ ಬೆಟ್ಟ, ಎಲ್ಲಾ ಬೆಟ್ಟನೂ ಆಫ್ ರೋಡ್ ಮಾಡಿದೀವಿ. ಇದ್ರಷ್ಟು ರಿಸ್ಕ್ ಯಾವ್ದು ಇರ್ಲಿಲ್ಲಪ್ಪ ನಂಗೆ ನಿಜ. ಎಷ್ಟು ಈ ಗಾಡಿಲೇನೆ ಎಷ್ಟು ಆಫ್ ರೋಡ್ ಮಾಡಿದೀನಿ, ಬಟ್ ಇದಂತೂ ಇಳ್ಸುವಾಗ ಹತ್ತಿಸುವಾಗ ಏನೋ ಸ್ವಲ್ಪ ಸ್ವಲ್ಪನಾರು ಒಂದ್ ಕ್ರೇಜ್ ಆಗಿ ಚೆನ್ನಾಗಿರ್ತದೆ. ಇಳ್ಸುವಾಗ ಗುಲಾಬ್ ಜಾಮೂನ್ ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು. ಸ್ನೇಹಿತರೆ, ನೋಡಿದ್ರಲ್ಲ, ಅಪ್ಪಿ ತಪ್ಪಿನೂ ಯಾರೇ ಆದ್ರೂನು ಒಬ್ಬೊಬ್ಬರೇ ಬರಬೇಡಿ ಬೆಟ್ಟಕ್ಕೆ. ಒಂದು ಇಬ್ರು ಮೂರು ಜನನಾರು ಬನ್ನಿ. ಯಾಕಂದ್ರೆ ನೀವೇ ನೋಡಿದ್ರಲ್ಲ ಈಗ ಎಷ್ಟು ರಿಸ್ಕ್ ಆಗ್ತು ಅಂತ. ಅದ್ರಲ್ಲೂ ಈ ತರ NS Duke ಇದೆಲ್ಲ ತಂದು ಆ ಟೈರು ಪರ್ಫೆಕ್ಟ್ ಆಗಿಲ್ಲ ಅಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇದಾಗುತ್ತೆ. ಆಲ್ಮೋಸ್ಟ್ ಆಲ್ ಅದು 65 to 70 degree ಇದೆ ಅದು ಬೆಟ್ಟ ಇಳಿಸುವಾಗ ಮಾತ್ರ ಅಷ್ಟೇ ಭಯಾನಕವಾಗೈತೆ. ಬಿ ಕೇರ್ಫುಲ್, ನೋಡ್ಕೊಂಡು ಒಂದೊಳ್ಳೆ ADV bike ತನ್ನಿ, ಇಲ್ಲ ಟೈರ್ ಪರ್ಫೆಕ್ಟ್ ಆಗಿದ್ರೆ ಮಾತ್ರ ಬನ್ನಿ, ಇಲ್ಲ ಅಂದ್ರೆ ಬರೋದಿಕ್ ಹೋಗ್ಲೇಬೇಡಿ. ತುಂಬಾನೇ ಭಯಂಕರವಾಗೈತೆ. ಟಿಫನ್ ಮಾಡಕ್ ಗಾಡಿ ಹಾಕ್ತಾನೆ. ಏನೇನ್ ಸಿಗ್ಬೋದು ಟಿಫನ್? ಮತ್ತೆ ಸಿಗುತ್ತಾ ಕೇಳ್ಬೇಕಿತ್ತು ಟಿಫನ್ ಒಂದ್ಸಲಿ.
ಅಲ್ಲೇ ಹೋಗಿ ಮಾಡೋರ್ನ.
ಸ್ನೇಹಿತರೆ, ನೀವೇನಾದ್ರು ಗೌಡಗೆರೆಗೆ ಬರ್ತಿದ್ರೆ ಇಲ್ಲಿ ಕುಂಬಾರಕಟ್ಟೆ ಹತ್ರ ಇರೋ ಆಪೋಸಿಟ್ ಇರೋ ಈ ಎದುರುಗಡೆ ಹೋಟ್ಲಿಗೆ ಬಂದು ನಾಷ್ಟ ಮಾಡಿ. ಇಲ್ಲಿ ಒಂದೊಳ್ಳೆ ಮೊಟ್ಟೆ ದೋಸೆ, ಬೇಯಿಸಿರೋ ಮೊಟ್ಟೆ, ರೈಸು ಎಲ್ಲ ಸಿಗುತ್ತೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ ಈ ವಿಡಿಯೋನ.